ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಡೇ ಬಂದ್ಬಿಟ್ಟು ಹನ್ನೊಂದು. ನಾವೀಗ ಧಾರವಾಡ ಡಿಸ್ಟಿಕ್ಕಲ್ಲಿದ್ದೀವಿ. ನಿನ್ನೆ ಬಂದ ಮಳೆಗೆ ಎಲ್ಲ ಚಂಡಿ ಪಿಂಡಿ ಆಗ್ಬಿಟ್ಟು ನನ್ನ ಮೊಬೈಲ್ದು ಸ್ಪೀಕರು ಮೊಬೈಲ್ ಸ್ಪೀಕರ್ ಹೋಗ್ಬಿಡ್ತು. ಏನು ಸೌಂಡ್ ಬರ್ತಿಲ್ಲ. ಐಫೋನ್ದು ಡಾಟಾ ಕೇಬಲ್ ಹೋಗ್ಬಿಡ್ತು. ಇನ್ನು ಮುಂದೆ ಹೋಗ್ಬಿಟ್ಟು ಕೇಬಲ್ ತಗೊಳ್ಬೇಕು. ಚಾರ್ಜ್ ಫುಲ್ ಡೆಡ್ ಆಗಿದೆ ಅದು ಐಫೋನು. ಇವಾಗ ಇಲ್ಲೆಲ್ಲೂ ಮೊಬೈಲ್ ಶಾಪ್ ಇಲ್ಲ ಇಲ್ಲಿ. ಈಗ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗಿದೆ. ಇಷ್ಟು ಬೇಗ ಯಾವುದು ಮೊಬೈಲ್ ಶಾಪ್ ಓಪನ್ ಮಾಡಲ್ಲ. ಇಲ್ಲೊಂದು ಐದು ಕಿಲೋಮೀಟ್ರ್ ಹೋಗ್ಬೇಕು, ಆ ಕಡೆಗೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಸಿಕ್ಕಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ನಮಗೇನು. ಮಾಡೋಣ ಅಂದರೆ ಅಲ್ಲಿ ಸವದತ್ತಿ ಎಲ್ಲಮ್ಮ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಆ ಪ್ಲೇಸಲ್ಲಿ ಹೋಗ್ಬಿಟ್ಟು ಎಲ್ಲ ಮೊಬೈಲ್ ಶಾಪ್ ಇದ್ದರೆ ಡಾಟಾ ಕೇಬಲ್ ಇಸ್ಕೊಡುವ. ಸ್ಪೀಕರ್ದು ಏನಾಗುತ್ತೆ ನಂಗೆ ಗೊತ್ತಿಲ್ಲ, ನೋಡಿ ಕೇಳುವ. ರೆಡಿ ಮಾಡ್ತಾರೆ ಅಂದರೆ ರೆಡಿ ಮಾಡುವ. ಸ್ಪೀಕರ್ ಫುಲ್ ಹೋಗ್ಬಿಡ್ತು. ನನ್ನ ಚಾರ್ಜ್ ಆಯ್ತಿದ್ದಿಲ್ಲ. ಇವತ್ತು ಬೆಳಿಗ್ಗೆ ಪರವಾಗಿಲ್ಲ, ಚಾರ್ಜ್ ಆಯ್ತು. ಇದರಲ್ಲಿ ಚಾರ್ಜ್ ಆಯ್ತಿದೆ. ಸ್ಪೀಕರ್ ಮಾತ್ರ ಹೋಗಿದೆ. ಇದು ನೀರು ಕುಡಿದ್ಬಿಟ್ಟು ಸ್ಪೀಕರ್ ಹೋಗಿ ಸ್ಪೀಕರ್ ಹೋಗ್ಬಿಡ್ತಿದ್ದು. ಅಲ್ಲೆಲ್ಲಾದರೂ ರೆಡಿ ಮಾಡ್ಸೋಣ. ಪ್ಲಸ್ ನಂದು ಐಫೋನ್ದು ನಂದು ಅರ್ಧ ಮುಕ್ಕಾಲು ವೀಡಿಯೋ ಇದರಲ್ಲೇ ಇರೋದು. ಇದು ನೋಡಿದ್ರೆ ಫುಲ್ ಡೆಡ್ ಆಗಿಬಿಟ್ಟಿದೆ ಫೋನು. ಇದರದ್ದು ಡಾಟಾ ಕೇಬಲ್ ಹೋಗಿರ್ಬೇಕು, ಮೋಸ್ಟ್ಲಿ ಡಾಟಾ ಕೇಬಲ್ ಹೋಗಿರಬೇಕು. ಇವಾಗ ನಾನು ನೆನ್ನೆ ಅಂದ್ಕೊಂಡೆ ಇಲ್ಲಿಂದ ಕಿತ್ತೂರು ಹೋಗೋಣ ಅಂತ ಧಾರವಾಡದಿಂದ. ಇವಾಗ ಪ್ಲ್ಯಾನ್ ಚೇಂಜ್ ಮಾಡಿಬಿಟ್ಟೆ. ಇಲ್ಲಿಂದ ಸವದತ್ತಿ ಯಲ್ಲಮ್ಮ ಅಂತ ಒಂದು ಪ್ಲೇಸ್ ಇದೆ, ನಮ್ಮ ಬೆಳಗಾವಿ ಜಿಲ್ಲೆನೇ ಅದು. ಅಲ್ಲಿಗೆ ಹೋಗೋಣ ಅಂತಿದ್ದೀನಿ. ಇಲ್ಲಿಂದ ಒಂದು ನಲ್ವತ್ತ ನಾಲ್ಕು ಕಿಲೋಮೀಟ್ರ್ ಇದೆ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಬೆಳಗಾವಿದು ಚಾಲೆಂಜ್ ಕಂಪ್ಲೀಟ್ ಮಾಡೋಣ ಅಂತ ಅಲ್ಲಿಗೆ ಹೋಗೋಣ ಅಂತಿದ್ದೀನಿ ಈಗ. ಇನ್ನು ಮುಂದೆ ನಮಗೆ ತುಂಬ ಕಷ್ಟನೇ ಇಲ್ಲಿ ಬೆಳಗಾವಿ ಒಂದು ಡಿಸ್ಟಿಕ್ಕು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಪುನಃ ಹೋಗ್ಬೇಕಂದ್ರೆ ಇನ್ನು ಅಲ್ಲಿಂದ ನೂರ ಇಪ್ಪತ್ತು, ನೂರ ಇದು ನೂರ ಮೂವತ್ತು ಹಂಗೆ ಹೋಗ್ಬೇಕು ಕಿಲೋಮೀಟ್ರು. ಏನಾಗುತ್ತೆ ಅಂತ ನನಗೇನು ಗೊತ್ತಿಲ್ಲ, ನೋಡುವ. ನನ್ನ ಫೋನ್ ಪೇಲಿರೋದು ಐಫೋನಲ್ಲಿ ಫುಲ್ ಡೆಡ್ ಆಗಿದೆಯಲ್ಲ. ಈಗ ನನ್ನ ಕೈಲಿರೋದು ದುಡ್ಡು ಇಷ್ಟೇ, ಒಂದು ಐವತ್ತು ರೂಪಾಯಿ ಇದೆ. ಇದೆಲ್ಲ ಏನಾದರೂ ನಾಷ್ಟ ಮಾಡೋಣ ನಮಗೆ. ಬೇರೆ ದುಡ್ಡೇನಿಲ್ಲ ಕೈಯಲ್ಲಿ. ಇನ್ನು ಸ್ವಲ್ಪ ದುಡ್ಡು ತೆಗೆದಿಡಬೇಕು. ಫೋನ್ ಪೇಲಾಗಿತ್ತು ದುಡ್ಡು ದುಡ್ಡೆಲ್ಲ. ಇವಾಗ ಬಂದ್ಬಿಟ್ಟು ಕರೆಕ್ಟ್ ಕೈಯಲ್ಲಿ ಐವತ್ತು ರೂಪಾಯಿ ಆಯಿತಾ. ಎರಡು ಇಡ್ಲಿ ಒಂದು ಕಾಫಿ ಕುಡಿದ್ರೆ ಕರೆಕ್ಟ್ ಐವತ್ತು ರೂಪಾಯಿ ಆಯಿತು. ಇವಾಗ ನೀರಿಗೆ ತುಂಬ ಕಷ್ಟ. ಒಂದು ಒಂದು ಲೀಟ್ರ್ ನೀರೆಲ್ಲ ಕೊಟ್ಟರು ಅವರು. ಇನ್ನು ಮುಂದೆ ಪೆಟ್ರೋಲ್ ಬಂಕ್ ಇದ್ದರೆ ಫಿಲ್ಟರ್ ನೀರು ಸಿಕ್ಕಿದ್ರೆ ನಮ್ಮ ಪುಣ್ಯ. ಇಲ್ಲಿಂದ ಲೆಫ್ಟ್ ತಗೊಳ್ಬೇಕು. ಇನ್ನು ಅಲ್ಲಿ ಹೋಗ್ಬಿಟ್ಟು ನಮ್ಮ ಮೊಬೈಲ್ದು ಎಲ್ಲ ರೆಡಿ ಮಾಡ್ಸೋಣ. ಒಂದು ಟ್ರೀ ಪ್ಲ್ಯಾಂಟ್ ಎಲ್ಲ ಮಾಡಿಬಿಟ್ಟು. ಇಲ್ಲಿ ಎಲ್ಲೂ ಇಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ.
ಸಿಚುವೇಶನ್ ಸಿಚುವೇಶನ್ ಅನ್ಸ್ಕೊಂಡು ನಾವು ಹೋಗ್ಬೇಕು ಮುಂದೆ. ಆ, ನೋಡ್ಕೊಂಡು ನಿಂತ್ಬಿಟ್ರೆ ಅಲ್ಲೇ ಅಲ್ಲೇ ಬಾಕಿ ಆಗ್ಬಿಡ್ತದೆ. ಯಾಕಂದರೆ ನನ್ನ ಅರ್ಧ ಭಾಗ ಫುಲ್ ಇದ್ದಿದ್ದು ಐಫೋನಲ್ಲೇ. ಸಡನ್ ನಾವು ಹೋಗ್ಬಿಟ್ರೆ ಒಂದ್ಸಲ ಸೈಕ್ ಆಗ್ಬಿಡ್ತೀವಿ. ಆ, ಪರವಾಗಿಲ್ಲ ಬಿಡಿ, ಬನ್ನಿ. ಎಲ್ಲ ಓಪನ್ ಆಗೋದು ಹತ್ತು ಗಂಟೆಗೆ. ಈಗ ಸಮಯ ಬಂದುಬಿಟ್ಟು ಒಂಬತ್ತು ಗಂಟೆ. ನಾವು ಅಷ್ಟೊತ್ತಲ್ಲಿ ವೆಯ್ಟ್ ಮಾಡಿದ್ರೆ ತುಂಬ ಸುಮ್ಮನೆ ಟೈಮ್ ವೇಸ್ಟ್ ಅದು. ಏನಿದ್ರು ಇನ್ನು ಮುಂದೆ ನೋಡುವ. ಅಷ್ಟೊತ್ತಿಗೆ ನಂಗೆ ಯಾವ್ದು ಅಡ್ಜಸ್ಟ್ ಮಾಡುವ. ಈಗ ಸುಮಾರು ಒಂದು ಹದಿನೆಂಟು ಕಿಲೋಮೀಟ್ರ್ ಈ ಕಡೆ ಬಂದುಬಿಟ್ಟೆ. ಆ, ಇನ್ನೂ ಇಪ್ಪತ್ತಾರು ಕಿಲೋಮೀಟ್ರ್ ಐತೆ, ಪ್ಲಸ್ಸು ಹತ್ತು ಗಂಟೆ ಐತೆ ಈಗ. ಆ, ಸ್ವಲ್ಪ ನೀರು ಕುಡಿಯೋಣ ಅಂತ ಸ್ವಲ್ಪ ನೀರು ಕುಡಿಯೋದಂಗೆ ಓಡಿಸ್ಬಿಟ್ಟೆ. ರೋಡ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಅದಕ್ಕೆ ಸ್ವಲ್ಪ ಬೇಗ ಬಂದುಬಿಟ್ಟೆ. ಒಂದು ಹನ್ನೊಂದು ಕಿಲೋಮೀಟ್ರ್ ಇದೆ ಸವದತ್ತಿಗೆ. ಸ್ವಲ್ಪ ಹಗ್ಗ ಸ್ವಲ್ಪ ಬಿಚ್ಚೋಗ್ಬಿಡ್ತು, ಗಡ್ತಾ ಇದ್ದೀನಿ. ಕಾಲು ಸ್ವಲ್ಪ ಪೇಯ್ನ್ ಆಯ್ತಿದೆ, ಅದಕ್ಕೆ ತಲ್ಕೊಂಡು ಹೋಯ್ತಾ ಇದ್ದೀನಿ. ಇನ್ನು ಬರೀ ಏಳು ಕಿಲೋಮೀಟ್ರ್ ಅಷ್ಟೇ ಇರೋದು. ಕೊಡಗ್ರಿ. ಹ್ಞೂ.
ನಮಗೆ ಹುಬ್ಳಿಯಿಂದ ಒಬ್ಬರು ಕಾರ್ತಿಕ್ ಬ್ರೋ ಅಂತ ಒಬ್ಬರು ಸಿಕ್ಬಿಟ್ರು. ಅವರು ಅವ್ರದ್ದು ಫ್ರೆಂಡ್ನ ಅಲ್ಲಿ ಮೀಟ್ ಮಾಡಿಸಿದ್ರು ನಮಗೆ ಸವದತ್ತಿಯಲ್ಲಿ. ಮತ್ತು ಅಲ್ಲಿ ಯಾವ ಎಲ್ಲಿ ಡಾಟಾ ಕೇಬಲ್ ತೆಗೆಯೋ ಅಂತೆಲ್ಲ ಹೇಳ್ಕೊಟ್ರು ಅವರು. ಪ್ಲಸ್ಸು ಅವ್ರ ಅಂಗಡಿಲಿ ಸ್ವಲ್ಪ ಚಾರ್ಜ್ ಇಟ್ಬಿಟ್ಟು ಚಾರ್ಜ್ ಮಾಡಿದೆ.
ಹಾಂ.
ಮತ್ತು ಸ್ವಲ್ಪ ಮಾತಾಡಿಕೊಂಡು ಹಾಗೆ ಮುಂದೆ ಯಾವ ಮೊಬೈಲ್ ಶಾಪ್ ಇದೆ ಅಂತ ಕೇಳಿಕೊಂಡು ನಾನೇ ಹೋಗ್ಬಿಟ್ಟೆ ಅಲ್ಲಿ ಮುಂದೆ.
ಹಾಂ.
ಸಂಗೀತದಲ್ಲಿ ಹೋಗ್ಬಿಟ್ಟೆ.
ಇದು ಐಫೋನ್ ಡಾಟಾ ಕೇಬಲ್ ಇದೆಯಾ? ಖಾಲಿ ಆಗಿದೆಯಲ್ಲ.
ಮತ್ತು ಮುಂದೆ ಒಂದು ಮೊಬೈಲ್ ಶಾಪಲ್ಲಿ ಸಿಕ್ಬಿಡ್ತು ಡಾಟಾ ಕೇಬಲು. ಯಾವುದೊಂದು ಗುರು ಅಡ್ಜಸ್ಟ್ ಮಾಡೋಣ ಅಂತ ತಗೊಂಡೆ. ಮತ್ತು ಅಲ್ಲೇ ಕಬ್ಬಿನ ಜ್ಯೂಸು ಮಾರ್ತಾಯಿದ್ರು. ಒಂದು ಗ್ಲಾಸ್ ಕುಡಿದ್ಬಿಟ್ಟು ನಾವು ಮುಂದೆ ಹೋಳಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಇದ್ದೀನಿ.
ಸಮಯ ಬಂದ್ಬಿಟ್ಟು ಆ, ಎರಡು ಏಳು ಆಯಿತು. ಇನ್ನೊಂದು ಮುಂದೆ ಒಂದು ಎಂಟು ಕಿಲೋಮೀಟ್ರ್ ಹೋದರೆ ಒಂದು ಹೋಳಿ ಅಂತ ಒಂದು ಪ್ಲೇಸ್ ಇದೆ. ಅಲ್ಲೂ ಊಟ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣಂತೆ. ಆ, ಎಲ್ಲಿ ಪೆಟ್ರೋಲ್ ಬಂಕ್ ಸಿಗುತ್ತೆ ಅಲ್ಲಿ ಹೋಗಿ ಹಾಲ್ಟ್ ಆಗೋಣ ಅಂತ ಪ್ಲ್ಯಾನು.
ಊಟ ರೀ?
ಹಾಂ, ಊಟ ಅಲ್ಲಿ ಮುಂದೆ ಮಾಡೋಣ ಅಂತ. ಮುಂದೆ ಹೋಟ್ಲ್ ಐತಾ?
ಹೋಟೆಲ್ ಇದೆ.
ಹಾಂ, ಅಲ್ಲಿ ಮಾಡೋಣ ಅಂತ. ಬರೀ ಸೈಕಲ್ ಮೇಲೆ? ಹಾಂ ಹಾಂ, ಸೈಕಲ್ ಮೇಲೆ.
ಮಂಡ್ಯದವರಾ?
ಹಾಂ, ಕೊಡಗು, ಮಡಿಕೇರಿ.
ಕೊಡಗು ಜಿಲ್ಲೆಯವರಾ?
ಆ, ಇದು ಮೈಸೂರು ಸೈಡು.
ಹಾಂ ಹಾಂ, ಕೊಡಗು ಗೊತ್ತಿದೆ, ಬಂದಿರ್ತೀವಿ ರೀ ನಾವು ಅಲ್ಲಿ ಟೂರಿಸ್ಟ್ ಬಂದಿರ್ತೀವಿ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಭಾಳ ಕಷ್ಟಪಡ್ತೀವಿ. ಎಷ್ಟು ದಿವಸ ಆಯ್ತು ರೀ?
ಬೆಳಗಾವಿನ ಊಲಿಯಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮರವನ್ನು ನೆಟ್ಟಿದ್ದೀನಿ. ಜಿಲ್ಲೆ ಆಗಿರೋ ಬೆಳಗಾವಿ ಜಿಲ್ಲೆಯು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಏನು ಹೆಸರು?
Ramesh.
Ramesh. Thank you thank you. ನಮ್ಮದು ಬೆಳಗಾವಿ ಡಿಸ್ಟ್ರಿಕ್ಟ್ ಕಂಪ್ಲೀಟ್ ಆಯಿತು. ಇವಾಗ ನರಗುಂದ ಅಂತ ಒಂದು ಪ್ಲೇಸಿಗೆ ಹೋಗ್ತಿದ್ದೀನಿ. ಅಲ್ಲಿ ಪೆಟ್ರೋಲ್ ಬಂಕ್ ಇದೆ. ಅಲ್ಲಿ ನಮಗೆ ಆಲ್ಟ್ ಆಗ್ಬಿಟ್ಟು ಬೆಳಿಗ್ಗೆ ಬಾಗಲಕೋಟೆ ಜಿಲ್ಲೆಗೆ ಹೋಗುವ ಅಂತ ನಮ್ಮ ಪ್ಲ್ಯಾನ್. ಈಗ ಪ್ಲ್ಯಾನ್ ಈಗ ಅಲ್ಲಿ ಮಳೆ ಬರಂಗಿದೆ. ಇನ್ನು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಟೈಮ್ ಬಂದ್ಬಿಟ್ಟು ನಾಲ್ಕು ಹತ್ತಾಯ್ತು. ಈಗ ಒಂದು ಆರು ಗಂಟೆಗೆ ಅಲ್ಲಿ ರೀಚ್ ಆಗ್ಬೋದು. ಮಳೆ ಬರದಿದ್ರೆ ಸಾಕು ಬಿಡಿ. ಯಾಕೆಂದರೆ ಇಲ್ಲೇ ಸ್ಟೇ ಆಗ್ಬೋದಿತ್ತು ಯಾವುದೇ ಪೆಟ್ರೋಲ್ ಬಂಕಲ್ಲಿ. ಮತ್ತು ನಾಳೆ ನನಗೆ ರಿಸ್ಕ್ ಆಗ್ಬಿಡುತ್ತೆ. ಯಾಕಂದರೆ ಇಲ್ಲಿಂದ ನೂರ ಹತ್ತು ಕಿಲೋಮೀಟ್ರ್ ಬರುತ್ತೆ ಇಲ್ಲಿಂದ. ಅದಕ್ಕೆ ನಾಳೆ ನನಗೆ ರಿಸ್ಕ್ ಆಗ್ಬಿಡ್ತದೆ. ಸ್ವಲ್ಪ ಮುಂದೆ ಹೋಗ್ಬಿಟ್ರೆ ನಾಳೆ ನನಗೆ ಈಸಿ ಆಗುತ್ತೆ. ಅದಕ್ಕೆ ಅಂತ ರಿಸ್ಕ್ ತೊಗೊಳ್ತಿದ್ದೀನಿ. ಬಾಯ್ ಬಾಯ್.
ಅಣ್ಣ, ಹ್ಯಾಪಿ ಜರ್ನಿ.
ಆಯ್ತು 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 ಆಯ್ತು.
Bye, all the best. All the best.
Thank you thank you thank you
ಅಣ್ಣ, ಆರಾಮ ಟೂರ್ ಮಾಡ್ರಿ. All the best bro.
thank you thank you.
ಎಲ್ಲಿಂದ ಬಂದಿರಿ ಈ ಕಡೆ?
ಕೊಡು ಕೊಡು ಕೊಡು. ಆ್ಯಕ್ಚುಲಿ ಅಪ್ಪ ಐತೆ ಇದು. ಗಾಳಿ ನೋಡಿ ಎಳ್ಕೊಂಡು ಹೋಯ್ತಿರೋದು. ಗಾಳಿ ಎಳ್ಕೊಂಡು ಹೋಯ್ತಿದೆ ಲೈಟಾಗಿ. ತುಂಬ ಸ್ಪೀಡ್ ಏನೂ ಹೋಗಲ್ಲ, ಲೈಟಾಗಿ ಎಳಿತಾ ಐತೆ. ನಾನು ಬಿಡ್ತಾನೆ ಇಲ್ಲ ಇದು. ಇದು ಅಪ್ಪ ಇದು ಆ್ಯಕ್ಚುಲಿ. ಚೆನ್ನಾಗೈತೆ. ಇವಾಗ ಬಂದು ನರಗುಂದ ಎಂಬ ಪ್ಲೇಸಿಗೆ ಬಂದಾಯ್ತು ಈಗ. ಇಲ್ಲಿ ಫಸ್ಟ್ ಒಂದು ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಕೇಳಿ ನೋಡುವ.
ಎಲ್ಲಿಂದ ಬಂದಿರಿ?
ಕೊಡಗಿಂದ, ಮಡಿಕೇರಿ.
ಮಡಿಕೇರಿಯಿಂದ ಬಂದ್ರ?
ಮಡಿಕೇರಿಯಿಂದ ಬಂದು ಇವಾಗ ಆಯಿತು, ಎಂಟುನೂರು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀನಿ.
ಅಯ್ಯಯ್ಯಯ್ಯ, ಎಂಟುನೂರು ಕಮ್ಮಿ ಏನು?
ಹಾಂ, ಎಲ್ಲ ಪೆಟ್ರೋಲ್ ಬಂಕ್ ಸ್ಟೇ ಮಾಡಿತ್ತು. ಹನ್ನೊಂದು ದಿನ ಆಯಿತು.
ಒಬ್ಬರೇ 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 ಇದ್ದೀರಾ?
ಹಾಂ, ಒಬ್ಬರೇ.
ಅಯ್ಯೋ, ಹ್ಞೂ, ರೆಸ್ಟ್ ಮಾಡಿ, ರೆಸ್ಟ್ ಮಾಡಿ. ಒಳಗೆ ಬುಟ್ ಕಳೆದು ಹೋಗಿ ಕುತ್ಕೊಳ್ರಿ ಆರಾಮ್.
ಹಾಂ, ಆಯ್ತು.
ಫ್ಯಾನ್ ಹಚ್ಕೊಂಡು ಕುಂದ್ರಿ, ಹತ್ತು ನಿಮಿಷ ಕುಂದ್ರಿ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೇಳಿದ್ರೆ ಇಲ್ಲಿ ಫ್ಯಾನ್ ಹಾಕೊಟ್ಟವ್ರೆ. ಇವತ್ತು ಟೋಟಲಾಗಿ ಎಂಬತ್ತೆರಡು ಕಿಲೋಮೀಟ್ರ್ ಮೆಟ್ಟಿದ್ದೀನಿ.